ಏನು ಬಳ್ಳಾರಿಯಲ್ಲಿ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಘಟನೆಗಳು ನೀವು ನೋಡಿದ್ದೀರಿ. ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಜನಾರ್ದನ್ ರೆಡ್ಡಿ ಮೇಲೆ ಕೊಲೆ ಮಾಡ್ಬೇಕಂತೇಳಿ ಯಾವ ರೀತಿ ಅವ್ರ ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಂಡು ಫೈರಿಂಗ್ ಮಾಡಿ ಅವ್ರದೇ ಪಕ್ಷದ ಕಾರ್ಯಕರ್ತನ ಕೊಲೆಗೆ ಕಾರಣರಾದ್ರು. ಅಲ್ಲಿ ರಿಪಬ್ಲಿಕ್ ಬಳ್ಳಾರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಬಂಗಾರಪೇಟೆ ತಾಲೂಕಿನಲ್ಲಿನೂ ಇಲ್ಲಿರ್ತಕ್ಕಂಥ ಪುರಸಭೆ, ಅದ್ರಲ್ಲಿರ್ತಕ್ಕಂಥ ಅಧಿಕಾರಿಗಳು ಸುಮಾರು ಇಪ್ಪತ್ ಮೂವತ್ತು ನಲವತ್ತು ವರ್ಷಗಳಿಂದಾನು ಇಲ್ಲಿ ಮನೆಗಳನ್ನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ಪುರಸಭೆಯಲ್ಲಿ ಖಾತೆಗಳಿದ್ದು ಪುರಸಭೆಯಲ್ಲಿ ಖಾತೆಗಳಿದ್ದು ಅವ್ರ ಅಂಗಡಿಗಳಿಗೆ ಲೈಸೆನ್ಸ್ ತಗೊಂಡಿದ್ದು ಈ ವರ್ಷ ರಿನ್ಯೂವಲ್ ಮಾಡ್ಬೇಕಂತ ಹೇಳಿದ್ರೆ ಪಕ್ಕದಲ್ಲಿ ಏನ್ ಬಂಗಾರಪೇಟೆ ಗ್ರಾಮಕ್ಕೆ ಸೇರ್ತಂತ ನೂರ ಮೂವತ್ತೆಂಟು ಸರ್ವೆ ನಂಬರ್ ಒಬ್ಬಟ್ಲು ಕೆರೆ ಅಂತ ಹೇಳ್ಬಿಟ್ಟು ಹೇಳಿ ಇವಾಗಲೂ ಎರಡು ಎಕರೆ ಎರಡು ಗುಂಟೆ ಖರಾಬ್ ಅಂತ ಹೇಳ್ಬಿಟ್ಟು ಹೇಳಿ ನೋಡ್ಸುತ್ತೆ, ಸರ್ಕಾರಿ ಖರಾಬ್ ಅಂತೇಳಿ ಆ ಜಾಗವನ್ನ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದನ್ನ ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿ ಶಾಸಕರು ಪರ್ಚೇಸ್ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಾನಿಲ್ಲಿ ಡಿ ಮಾರ್ಟ್ ಕೊಟ್ಬಿಟ್ಟಿದ್ದೀನಿ, ಇದನ್ನ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿಗಳವ್ರು ಏನಾದ್ರು ಇದ್ರೆ ನನಗೆ ವ್ಯಾಪಾರ ಆಗಲ್ಲ, ಅಂಗಡಿಗಳಿಗೆ ಯಾರು ಬರಲ್ಲ ಅಂತ ತಿಳ್ಕೊಂಡು ಇಲ್ಲಿ ಏನು ಹದ್ನಾಲ್ಕು ಅಡಿಗೆ ಮೂವತ್ತಡಿ ಸೈಟ್ಗಳಿರ್ತಕ್ಕಂಥದ್ದು, ಇಪ್ಪತ್ತಡಿಗ ನಲವತ್ತಡಿ ಸೈಟ್ಗಳಿರ್ತಕ್ಕಂಥದ್ದು, ಸಣ್ಣ ಸಣ್ಣದಾಗ ಹತ್ತಡಿಗೆ ಹದಿನೈದು ಅಡಿ ಸೈಟ್ಗಳ ಅಂಗಡಿಗಳಿರ್ತಕ್ಕಂಥ ಎಲ್ಲ ಅಂಗಡಿ ಮಾಲೀಕರನ್ನ ಕರೆದು ಡಿಪಾರ್ಟ್ಮೆಂಟ್ ನ ಬಳಸ್ಕೊಂಡು ಅಂಗಡಿಗಳನ್ನ ತೆರವುಗೊಳಿಸ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ಇಲ್ಲಿ ಬಂದಂತ ಸಂದರ್ಭದಲ್ಲಿ ನೀವು ನೋಡಿದ್ರೆ ಬ್ಯಾರಿಕೇಡ್ ಇತ್ತು. ಆ ಅಂಗಡಿ ಮುಂದೆ ಬ್ಯಾರಿಕೇಡ್ ಇಲ್ಲ, ಈ ಅಂಗಡಿ ಮುಂದೆ ಬ್ಯಾರಿಕೇಡ್ ಐತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸ್ಥಳೀಯ ಶಾಸಕರು ಅಂತ ಹೇಳ್ಬಿಟ್ಟು ಹೇಳಿ ಸ್ಥಳೀಯರ ಮೇಲೆ. ಇವ್ರೇನ್ ಬೇರೆ ಪಾಕಿಸ್ತಾನದಿಂದ ಬಂದವರೆಲ್ಲ, ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ಎಲ್ಲ ನಮ್ಮ ದೇಶದ ಪ್ರಜೆಗಳು ಇವರೆಲ್ಲ. ಇವ್ರ ಅಂಗಡಿಗಳನ್ನ ಖಾಲಿ ಮಾಡ್ಸಿಲ್ಲ ಅಂದ್ರೆ ಕೇಸ್ ಹಾಕ್ತೀನಿ ಅಂತ ಹೇಳಿ ಭಯ ಹಿಡಿಸಿ ಇವತ್ತು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಅಂಗಡಿಗಳ ಮುಂದೆ ಅವ್ರ ಮನೆಗಳಲ್ಲಿ ಪೇಷಂಟ್ಗಳಿದ್ದಾರೆ, ಎಂಬತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರಿದ್ದಾರೆ, ಕಿಡ್ನಿ ಫೈಲ್ಯೂರ್ ಆಗಿದೆ, ಶ್ವಾಸಕೋಶದ ಸಮಸ್ಯೆ ಇದೆ, ಹದಿನೈದು ದಿನ ಬಾಳೆಂತಿ ಇದ್ದಾರೆ, ಅವರನ್ನು ಮನೆಯಿಂದ ಈಚೆ ಕಡೆ ಬರಕ್ ಆಗ್ತಾ ಇಲ್ಲ. ಅವ್ರೇನು ಮನೆಗೆ ಹೋಗೋದಕ್ಕೆ ಡ್ರೈನೇಜ್ ಮೇಲೆ ಇದಿತ್ತು ಅದನ್ನೆಲ್ಲ ಕಿತ್ತಾಕಿ ಇವ್ರ ಮನೆಗಳ ಮುಂದೆ ಮಾತ್ರ ಅದನ್ನ ತೆರವುಗೊಳಿಸದೆ ಕಿತ್ತಾಕಿರ್ತಕ್ಕಂಥದ್ದನ್ನ ಬೇರೆ ಕಡೆ ಎಲ್ಲ ತೆರವುಗೊಳಿಸಿ ನೀವು ಹದಿನೈದು ಅಡಿ ಬಿಡಬೇಕು, ಏಳು ಅಡಿ ಬಿಡಬೇಕು, ನೀವಾಗ ನೀವು ಬಿಟ್ರೆ ಏಳು ಅಡಿ, ನಾವಾಗ ನಾವು ತಗೊಂಡ್ರೆ ನಿಮ್ ಸೈಟ್ ಯಾವ್ದು ಉಳಿಯಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬೆದರಿಕೆಗಳಾಗ್ತಾ ಇರ್ತಕ್ಕಂಥ ಈ ಶಾಸಕರಿಗೆ ನಾನ್ ನಿಮ್ಮ ನಿಮ್ ಮುಖಾಂತರ ನಾನು ಕೇಳಕ್ ಇಷ್ಟಪಡ್ತೀನಿ. ಜನ ಇದಕ್ಕೇನೆ ನಿಮ್ಗೆ ಓಟ್ ಹಾಕಿದ್ದು? ಇವರೆಲ್ಲ S N S N S N ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕಿ ಇವತ್ತು ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ಮೆಥಡಿ ಮೆಥಡಿಸ್ಟ್ ಜಾಗ ಇರ್ಬೋದು, ಅದನ್ನು ಸುಮಾರು ಐವತ್ತಕ್ಕೂ ಮೇಲೆ ಖಾತೆಗಳನ್ನು ಮಾಡಿದಿರ, ಅದನ್ನು ಖರಾಬ್ ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು ಸರ್ಕಾರಿ ಜಾಗ. ಇದನ್ನು ನೂರ ಮೂವತ್ತೆಂಟು ಎಕರೆ ಎರಡು ಎಕರೆ ಎರಡು ಗುಂಟೆ ಇವತ್ತೂ ಖರಾಬ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಹಿಂದೆ ಕೆರೆ, ಏನ್ ಕೆರೆ, ಮೊಪ್ಪಟ್ಲಿ ಕೆರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಇದನ್ನೆಲ್ಲ ನೀವು ಇಲ್ಲಿ ಸ್ಟಾಂಪೇಡರ್ ಆಗಿದ್ದಂತ ಸಂದರ್ಭದಲ್ಲಿ ತಿದ್ದಿ ಪದ್ದಿ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಇವತ್ತು ಬಡವ್ರನ್ನ ಒಕ್ಲೆಬ್ಸಂತ ಕೆಲಸ ಮಾಡ್ತಾ ಇದ್ದೀರಿ. ಆ ಜನ ಬಂದು ನಿಮ್ಮನ್ನ ಕೇಳಿದ್ರೆ, ನೀವ್ ಈ ತರ ಮಾಡ್ತಾ ಇದ್ದೀರಲ್ಲ ಸರಿನಾ ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಏ ನಿಮ್ ನೂರ್ ಓಟ್ ಆದ್ರೆ ನನ್ಗೆ ಸಾವಿರ ಓಟ್ ಹಾಕ್ಸ್ಕೊಳ್ಳೋದು ನನ್ಗೆ ಗೊತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇರುತ್ತೆ. ನೋಡಿದ್ರೆ ನಾವು ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು, ಇಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು ಬಡವ್ರ ಮೇಲೆ, ಇದನ್ನೆಲ್ಲ ನೋಡಿದಾಗ ನಿರಂತರವಾಗಿ ನಾವು ಇಲ್ಲಿ ಹೋರಾಟ ಮಾಡ್ತೀರಿ. ನಾನು ಮಾಧ್ಯಮದವ್ರ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ಡಿ ಸಿ ಅವರಾಗಿರ್ಲಿ, ಎ ಸಿ ಅವರಾಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಬಡವ್ರೊಂದು ಹತ್ತು ಕತ್ತಡಿ ಜಾಗ ಏನಾದ್ರು ಸರ್ಕಾರಿ ಜಾಗ ಹಿಡ್ಕೊಂಡ್ರೆ ನೀವು ಬಂದು ಕೂಡಲೇ ಡೆಮಾಲಿಷನ್ ಮಾಡಿ ತೆರವುಗೊಳಿಸ್ತೀರಿ. ಅಂತವ್ದು ಇಲ್ಲಿ ಎರಡು ಎಕರೆ ಎರಡು ಗುಂಟೆ ಜಾಗವನ್ನ ಬೋಗಸ್ ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಈ ಏನು ಸ್ಥಳೀಯ ಶಾಸಕರಿದ್ದಾರೆ, ಅವ್ರ ಮೇಲೆ ಏನು ಆಕ್ಷನ್ ತಗೊಳಲ್ವಾ? ನೂರಾರು ಎಕರೆಗಳನ್ನ ಕಬಳಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು ರೆವಿನ್ಯೂ ಸೆಕ್ರೆಟರಿ ಗೊತ್ತಾಗಿ, ಅದನ್ನ ಕಂದಾಯ ಇಲಾಖೆಯ ಸಚಿವರಿಗೂ ಗೊತ್ತಾಗಿ ಅವ್ರ ಮೇಲೆ ಆಕ್ಷನ್ ತಗೊಳಕ್ ನಿಮ್ ಕೈನಲ್ಲಿ ಆಗಿಲ್ವಾ? ಈ ಬಂಗಾರಪೇಟೆ ತಾಲೂಕಲ್ಲಿ ಇರ್ತಕ್ಕಂಥ ನಾಲ್ಕು ಎಕರೆ ಜಾಗ ಏನಿದೆ ಅದಾಗ್ಲಿ ಇದಾಗ್ಲಿ, ಆ ಜಾಗವನ್ನ ನೀವು ಸಾರ್ವಜನಿಕರ ಉಪಯೋಗಕ್ಕೆ ಬಿಡ್ಬೇಕಾಗಿತ್ತು. ಸರ್ಕಾರಿ ಕಚೇರಿ ಕಟ್ಬೇಕಾಗಿತ್ತು, ಹಾಸ್ಪಿಟ್ಲ್ ಕಟ್ಬೇಕಾಗಿತ್ತು, ಹಾಸ್ಟೆಲ್ ಕಟ್ಬೇಕಾಗಿತ್ತು, ಕಾಲೇಜ್ ಕಟ್ಬೇಕಾಗಿತ್ತು, ಮೈದಾನ ಮಾಡ್ಬೇಕಾಗಿತ್ತು, ಇವ್ರಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಬೋದಾಗಿತ್ತು. ಅದನ್ನ ಬಿಟ್ಟು ನಿಮ್ಮ ಕುಟುಂಬನ ಒಂದನ್ನ ಪೋಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಬಂಗಾರಪೇಟೆ ನಗರದಲ್ಲಿರ್ತಕ್ಕಂಥ ನೂರಾರು ಕೋಟಿ ಬೆಲೆ ಬಾಳಂತ ಜಮೀನುಗಳನ್ನ ಇವತ್ತು ನೀವೇನು ಕಬಳಿಸ್ತಾ ಇದ್ದೀರಿ, ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು, ಇದು ವಿರುದ್ಧವಾಗಿ ಎಲ್ಲ ನೊಂದ ಕುಟುಂಬಗಳನ್ನ ಜೊತೆಲಿಟ್ಕೊಂಡು ಯಾರ್ಯಾರು ಈ ಬಂಗಾರಪೇಟೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ನಮ್ಗೆ ಏನ್ ಹೇಳ್ತಾ ಇದ್ದಾರೆ ಎಲ್ಲಾರನ್ನು ಜೊತೆಲಿ ಹಾಕೊಂಡು ನಾವು ಉಗ್ರವಾದಂತ ಹೋರಾಟವನ್ನ ಮಾಡಿ ಡಿ ಸಿ ಇರ್ಬೋದು, ರೆವಿನ್ಯೂ ಸೆಕ್ರೆಟರಿ ಇರ್ಬೋದು, principal secretary, revenue minister ಬರ್ ಇರ್ಬೋದು, ಅವರೆಲ್ಲ ನೀವು ಈ ಜನಗಳಿಗೆ ಹಿಂಗೆ ತೊಂದರೆ ಕೊಟ್ಟಿದ್ದೆ ಆದ್ರೆ ಆ ಸರ್ಕಾರಿ ಜಾಗಗಳನ್ನ ನೀವು ಸಾರ್ವಜನಿಕರು ಉಪಯೋಗಕ್ಕೆ ಬಿಟ್ಟದೇ ಇದ್ರೆ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀರಿ. ಅದಕ್ಕೋಸ್ಕರ ಮಾಧ್ಯಮದವ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಎಸ್ ಎನ್ ನಾರಾಯಣಸ್ವಾಮಿರವರೇ, ನಿಮ್ಮ ಪಾಪದ ಕೊಡ ತುಂಬೋಗಿದೆ. ದಯವಿಟ್ಟು ಈ ಬಡವ್ರ ಹೊಟ್ಟೆ ಮೇಲೆ ಹೊಡೆಯಕ್ ಹೋಗ್ಬೇಡಿ, ನಿಮ್ಗೆ ಒಳ್ಳೇದಾಗಲ್ಲ. ಅರ್ಥ ಆಯ್ತಾ? ಇವತ್ತು ನೀವು ಯಾವ ರೀತಿಯಲ್ಲಿ ನಡ್ಕೊಂತ ಇದ್ದೀರಿ, ಹಿಂದೆ ಯಾವ ತರ ಇದ್ದೀರಿ, ಇವತ್ತು ಯಾವ ತರ ಇದ್ದೀರಿ, ನೀವು ಬೆಳೆದು ಬಂದಿರತಕ್ಕಂತ ಮೆಟ್ಲುಗಳನ್ನೆಲ್ಲ ನೀವು ಮರ್ತೋಗಿದ್ದೀರಿ. ನಿಮ್ಗೆ ಹಾಕಿರ್ತಕ್ಕಂಥ ವೋಟರ್ಸ್ ನೀವು ಮರ್ತೋಗಿದ್ದೀರಿ. ನಾವು ಡಿಪಾರ್ಟ್ಮೆಂಟ್ ಅವ್ರಿಗೂ ತಿಳ್ಕೊಳ್ಳೋದಿಷ್ಟೇ, ಪೊಲೀಸ್ ಇಲಾಖೆಯವ್ರಿಗೆ ಆ ಹೋಟ್ಲ್ ಮುಂದೆ ಬ್ಯಾರಿಕೇಡ್ ಹಾಕಿಲ್ಲ, ಈ ಹೋಟ್ಲ್ ಮುಂದೆ ಬ್ಯಾರಿಕೇಡ್ ಹಾಕಿದಿರಿ. ಇವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ದಯವಿಟ್ಟು ಶಾಸಕರಾಗ್ಲಿ ಎಂ ಪಿಗಳಾಗ್ಲಿ ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ, ಬೇರೆಯವ್ರು ಬರ್ತಾರೆ. ಜನ ತೀರ್ಮಾನ ತಗೊಂಡ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಬಡವ್ರಿಗೆ ಯಾರಿಗೂ ತೊಂದರೆ ಕೊಡ್ಬೇಡಿ. ಹಂಗೇನಾದ್ರೂ ತೊಂದರೆ ಕೊಟ್ಟಿದ್ದೆ ಆದ್ರೆ ಇಲಾಖೆಯವ್ರಿಗೆ ನಾವ್ ಹೇಳೋದಿಷ್ಟೇ, ನಿಮ್ಮ ಸಂಬಂಧಪಟ್ಟಂತ ಮೇಲಧಿಕಾರಿಗಳಿಗೆ ವಿಷಯನ ತಿಳಿಸಿ ನಾವು ನಿಮ್ಮ ವಿರುದ್ಧವಾಗೂ ಹೋರಾಟವನ್ನು ಮಾಡ್ತೀರಿ. ಇವತ್ತು ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ, ಬಂಗಾರಪೇಟೆ ತಾಲೂಕಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗಗಳು ಪ್ರತಿಯೊಂದು ಡಾಕ್ಯುಮೆಂಟ್ಸು ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಸ್ಥಳೀಯ ಶಾಸಕರು ತಗೊಂಡಾಗ ಅವ್ರ ಮನೆಯಲ್ಲಿ ಅವ್ರ ರೆಸಾರ್ಟ್ ಅಲ್ಲಿ ಇಟ್ಕೊಂಡಿದ್ದಾರೆ. ಯಾವುದೇ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೇಳಿದ್ರೇನು ಇದನ್ನ ಒಂದಿನ ಟೈಮ್ ಕೊಡ್ರಿ, ಎರಡು ದಿನ ಟೈಮ್ ಕೊಡ್ರಿ, ಕೆಲವು ಕೊಡೋದೇ ಇಲ್ಲ ಇವರು. ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಸರಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠ ಕಲಿಸ್ತೀರಿ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.